ಒಂದಾಗಿ ಹೊನಗುಂಟ ಗ್ರಾಮಕ್ಕೆ ಮೂಲ ಸೌಕರ್ಯಗಳನ್ನು ಒದಗಿಸಿ, ಒದಗಿಸಿ. ಹೊನಗುಂಟ ಗ್ರಾಮಕ್ಕೆ ಶುದ್ಧ ನೀರು, ಕುಡಿಯುವ ನೀರನ್ನು ಒದಗಿಸಿ, ಒದಗಿಸಿ. ಜನಗಳೇ ಒಂದಾಗಿ, ಜನಗಳೇ.
ಹೊನಗುಂಟ ಗ್ರಾಮ ಪಂಚಾಯತ್ಗೆ ಕುಡಿಯುವ ನೀರು ಹಾಗೂ ಶೌಚಾಲಯದಂಥ ಮೂಲ ಸೌಲಭ್ಯ ಒದಗಿಸಲು ಒತ್ತಾಯಿಸಿ ತಹಸೀಲ್ದಾರ್ ಕಚೇರಿ ಮುಂದೆ AIDYO ಯುವಜನ ಸಂಘಟನೆಯಿಂದ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಜಿಲ್ಲಾ ಅಧ್ಯಕ್ಷರಾದ ಜಗನ್ನಾಥ್ ಎಸ್ ಎಚ್ ಅವರು ಮಾತನಾಡಿ, ಹೊನಗುಂಟ ಗ್ರಾಮದಲ್ಲಿ 5,000ಕ್ಕೂ ಹೆಚ್ಚಿನ ಜನಸಂಖ್ಯೆ ಹೊಂದಿರುವ ಪಂಚಾಯಿತಿ 8 ತಿಂಗಳುಗಳಿಂದ ಪಿಡಿಒ ಇಲ್ಲ ಮತ್ತು ಕಳೆದ 2 ವಾರಗಳಿಂದ ಕಾರ್ಯದರ್ಶಿಯೂ ಸಹ ಇಲ್ಲದೇ ಇರುವುದರಿಂದ ಊರಿನ ಸಮಸ್ಯೆ ಯಾರತ್ರ ಹೇಳಿಕೊಳ್ಳಬೇಕು ಎಂದು ತಿಳಿಯದೆ ಗ್ರಾಮದ ಜನರು ಆಕ್ರೋಶಗೊಂಡಿದ್ದಾರೆ. ಸರಿಯಾದ ನೀರಿನ ವ್ಯವಸ್ಥೆ ಮತ್ತು ಬೀದಿ ದೀಪಗಳಿಲ್ಲ ಹಾಗೂ ಗ್ರಾಮದಲ್ಲಿ ಸ್ವಚ್ಛತೆ ಇಲ್ಲದೆ ಇರುವುದರಿಂದ ರೋಗ ರುಜಿನಗಳಿಂದ ಗ್ರಾಮಸ್ಥರು ಬಳಲುತ್ತಿದ್ದಾರೆ. ಮತ್ತು ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಶೌಚಾಲಯ ಇಲ್ಲದೆ ಹೆಣ್ಣು ಮಕ್ಕಳು ಬಹಳಷ್ಟು ತೊಂದರೆ ಅನುಭವಿಸುತ್ತಿದ್ದ ಕೂಡಲೇ ಶೌಚಾಲಯ ನಿರ್ಮಿಸಬೇಕೆಂದು ಒತ್ತಾಯಿಸಿದರು.
ಒಬ್ಬ ಅಧಿಕಾರಿಗಳು ಗ್ರಾಮ ಪಂಚಾಯತ್ ಕೆಲಸ ಮಾಡ್ತಾ ಇಲ್ಲ. ಇಡೀ ಹೊನಗುಂಟ ಗ್ರಾಮ ಪಂಚಾಯತಿ ಖಾಲಿ ಖಾಲಿ ಇದೆ. 7 ತಿಂಗಳಿಂದ ಖಾಲಿ ಇದೆ ಸ್ನೇಹಿತರೆ. ನಮ್ಮ ಹೊನಗುಂಟ ಗ್ರಾಮದ ನಾಗರಿಕರು ಏನಾದ್ರೂ ಸಣ್ಣ ಕೆಲಸ ಬೇಕಾಗಿತ್ತಂದ್ರೆ ಯಾರಿಗೆ ಕೇಳಬೇಕು? ಒಬ್ಬ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಇಲ್ಲ, PDO ಇಲ್ಲ, ಅಧ್ಯಕ್ಷರು ಯಾವಾಗ ಒಂದ್ಸಲ ಬರ್ತಾರೆ ಸ್ನೇಹಿತರೆ. ಇವತ್ತು ಹೊನಗುಂಟ ಗ್ರಾಮ ಪಂಚಾಯತ್ ಸಾರ್ವಜನಿಕರ ಬೇಡಿಕೆ ಏನಂದ್ರೆ, ಕೂಡಲೇ ಗ್ರಾಮ ಪಂಚಾಯಿತಿಯಲ್ಲಿ ಅಧಿಕಾರಿಗಳು ನೇಮಿಸಿ, PDO ನೇಮಿಸಿ, ಸೆಕ್ರೆಟರಿ ನೇಮಿಸಿ, ಅಲ್ಲಿ ವರ್ಕೌಟ್ ಆಗಬೇಕು ಆಡಳಿತ. ಅದು ಬೇಡಿಕೆ ಇಟ್ಟಿದೆ ಸ್ನೇಹಿತರೆ. ಮತ್ತು ಕುಡಿಯ ನೀರು, ಇವತ್ತು ಹೊನಗುಂಟ ಗ್ರಾಮದ ರೈತ ಬಾಂಧವರು, ಮಹಿಳೆಯರು ಸರಿಯಾದಂತ ನೀರಿಲ್ಲದೆ ಹಲವಾರು ರೋಗ ರುಜಿನಿಗೆ ಬಲಿಯಾಗ್ತಾ ಇದ್ದಾರೆ. ಅದು ಕಾಮಣಿ ಆಗಿರ್ಬೋದು, ಟೈಫಾಯ್ಡ್ ಆಗಿರ್ಬೋದು, ಮಕ್ಕಳು ಎಲ್ಲ ದುಡ್ದಂತ ಹಣ, ಇವತ್ತು ತಾಯಿ ತಂದೆ ಹೊಲದಲ್ಲಿ ಕೆಲಸ ಮಾಡಿದಂತ ಹಣ ಎಲ್ಲ ಆಸ್ಪತ್ರೆ ಹೋಗ್ತಾ ಇದೆ ದುಡ್ಡು. ಸ್ನೇಹಿತರೆ, ಇವತ್ತು ಹೊನಗುಂಟದ ಗ್ರಾಮದವರು ಡಿಪೆಂಡ್ ಆಗಿರೋದು ಹೊಲದ ಮೇಲೆ. ಅಲ್ಲಿ ಯಾವುದು ಕೈಗಾರಿಕೆ ಇಲ್ಲ, ಏನಿಲ್ಲ. ಎಷ್ಟೋ ಜನ ಗೂಳೆ ಹೋಗಿದ್ದಾರೆ ಬೆಂಗಳೂರಿಗೆ. ಸ್ನೇಹಿತರೆ, ಏನು ನಮ್ಮ ರೈತ ಬಾಂಧವರು ದುಡಿತಾರೆ, ಆ ದುಡಿದಂತ ಸರಿಯಾದಂತ ಫಸಲ್ಗ ಸರಿಯಾದಂತ ಬೆಳೆ ಕೂಡ ಅವ್ರ ಕೈಗೆ ಬರ್ತಾ ಇಲ್ಲ, ಇನ್ಕಮ್ ಬರ್ತಾ ಇಲ್ಲ. ಇಡೀ ಜೀವನ ಅತಂತ್ರ ಆಗಿದೆ. ಇವತ್ತು ಹೊನಗುಂಟ ಗ್ರಾಮದಲ್ಲಿ ನಾವು ಬದುಕಬೇಕಾ ಬದುಕೋರ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸ್ನೇಹಿತರೆ. ಇವತ್ತು ನಾವು All India Democratic Youth Organisation ಇಂದ ಏನು ಹೊನಗುಂಟ ಗ್ರಾಮ ಪಂಚಾಯತಿಯ ಮಹಿಳೆಯರು, ನಾಗರಿಕರು ಅಣ್ಣಂದ್ರೆ ಬೇಡಿಕೆ ಇಟ್ಟಿದ್ದಾರೆ, ಬಹಳ ನ್ಯಾಯಯುತ ಬೇಡಿಕೆ ಇದೆ. ಕೂಡಲೇ ಸರ್ಕಾರ ಅವ್ರ ಬೇಡಿಕೆ ಮನ್ನಣೆ ಮಾಡಬೇಕು. ಒಂದ್ ವೇಳೆ ನಿರ್ಲಕ್ಷ್ಯ ಮಾಡಿದ್ರೆ ನಾವು ಉನ್ನತ ಹಂತ ಹೋರಾಟ ಹೋಗ್ಬೇಕಾಗತ್ತೆ ಸ್ನೇಹಿತರೆ. ಇವತ್ತು ಹೊನಗುಂಟ ಗ್ರಾಮದಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ITIಗೋಸ್ಕರ ಜೇವರ್ಗಿ ಹೋಗ್ತಾರೆ, ಗುಲ್ಬರ್ಗ ಹೋಗ್ತಾರೆ, ಎಷ್ಟೋ ವಿದ್ಯಾರ್ಥಿನಿಯರು ಶಾಬಾದ್ ಪಟ್ಟಣಕ್ಕೆ ಬರ್ತಾರೆ. ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾರೆ ಸ್ನೇಹಿತರೆ. ಇವತ್ತು ಹೊನಗುಂಟ ಗ್ರಾಮ ಬಹಳ ಮುಖ್ಯವಾದ ಒಂದು ಗ್ರಾಮ ಪಂಚಾಯತ್ ಇದೆ. ಇಡೀ ಶಾಬಾದ್ ತಾಲೂಕಲ್ಲಿ ಬಹಳ ದೊಡ್ಡ ಗ್ರಾಮ ಪಂಚಾಯತ್ ಇದೆ. ಬಟ್ ಬರೀ ಹೆಸರಿಗಷ್ಟೇ ದೊಡ್ಡ ದೊಡ್ಡದಿದೆ ಸ್ನೇಹಿತರೆ, ಕನಿಷ್ಠ ಸೌಲಭ್ಯ ಇಲ್ಲ. ಕುಡಿಯಕ್ ನೀರು ಸಲಕ್ ನಾವು ಇಲ್ಲಿ ಬರ್ಬೇಕಂತಂದ್ರೆ ಸರ್ಕಾರ ನಾಚಿಕ್ ಕೊಡ್ಬೇಕು. ಯಾಕೆ ನಿಮ್ಮ ಹತ್ರ ಹಣ ಇಲ್ವಾ? ಇವತ್ತು ಎಲ್ಲ ಹೊನಗುಂಟ ಗ್ರಾಮ ಪಂಚಾಯತ್ ಟ್ಯಾಕ್ಸ್ಗಳು ಹೆಚ್ಚಿಗೆ ಮಾಡಿದ್ದಾರೆ. ಇವತ್ತು ಎಲ್ಲ ಸರ್ಕಾರ ಬಡವರ ಮೇಲೆ ಟ್ಯಾಕ್ಸ್ ಮೇಲೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ, ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ನೀವು ಪಾಣಿ ತಗೋರಿ, ನೀರ್ ಬಿಲ್ ಕಟ್ರಿ, ಆ ಬಿಲ್ ಕಟ್ರಿ, ಎಲ್ಲ ಹಣ ವಸೂಲಿ ಮಾಡ್ತೀರ ನಮ್ ಜನಗಳಿಂದ. ನಮ್ ಮೂಲ ಸೌಲಭ್ಯ ಯಾಕೆ ಕೊಡಲ್ಲ ಅದು ಕೇಳ್ತಾ ಇದೀವಿ ಸ್ನೇಹಿತರೆ. ಇವತ್ತು ನಾವು ಏನೇ ವಸ್ತು ತಗೊಳ್ಬೇಕಂದ್ರೆ ಸರ್ಕಾರ ಟ್ಯಾಕ್ಸ್ ಕಟ್ತೀವಿ. ಒಂದು ಉಪ್ಪು ತಗೊಂಡ್ರು ಟ್ಯಾಕ್ಸ್ ಕೊಡ್ತೀವಿ, ಒಂದು ಚಹಾ ಕುಡಿದ್ರು ಟ್ಯಾಕ್ಸ್ ಕಟ್ತೀವಿ, ಒಂದು ಶಾಲೆಗೆ ಅಡ್ಮಿಷನ್ ಮಾಡಿದ್ರೆ ಟ್ಯಾಕ್ಸ್ ಕಟ್ತೀವಿ, ಎಲ್ಲ ಟ್ಯಾಕ್ಸ್ ತಗೋತೀರಿ. ಇವತ್ತು ನಮ್ ಗ್ರಾಮ ಪಂಚಾಯತ್ಗಳಿಗೆ, ನಮ್ ನಾಗರಿಕರಿಗೆ ಯಾಕೆ ಸೌಲಭ್ಯ ಕೊಡ್ತಾ ಇಲ್ಲ? ಇವತ್ತು ಸರ್ಕಾರ ಏನ್ ಮಾಡ್ತಾ ಇದಾರೆ? ದೊಡ್ಡ ದೊಡ್ಡ ಶ್ರೀಮಂತರಿಗೆ ಟ್ಯಾಕ್ಸ್ ಮಾಫ್ ಮಾಡ್ತಾ ಇದಾರೆ ಸ್ನೇಹಿತರೆ. ಕೋಟಿ ಕೋಟಿ ಟ್ಯಾಕ್ಸ್ ನ ಶ್ರೀಮಂತರಿಗೆ ಮಾಫ್ ಮಾಡ್ತಾ ಇದಾರೆ. ಇವತ್ತು ಬಡವರಿಗೆ ಅವ್ರು ನಿರ್ಲಕ್ಷ್ಯ ಮಾಡ್ತಾ ಇದಾರೆ ಸ್ನೇಹಿತರೆ. ಇವತ್ತು ಹೊನಗುಂಟ ಗ್ರಾಮಕ್ಕೆ ಮೂಲ ಸೌಲಭ್ಯ ಕೊಡಬೇಕು, ಕುಡಿಯೋ ನೀರಂತೂ ಮಾಡ್ಲೇಬೇಕು. ಅದು ನಾಳೆನೆ ಅವ್ರಿಗೆ ವ್ಯವಸ್ಥೆ ಮಾಡ್ಬೇಕು ಸ್ನೇಹಿತರೆ. ಹೊನಗುಂಟದಿಂದ ಶಾಬಾದ್ ನೀರು ಬರ್ತದೆ ದೊಡ್ಡ ದೊಡ್ಡ ಪೈಪ್ನಲ್ಲಿ. ಅದೇ ಒಂದು ಪೈಪ್ ಕನೆಕ್ಷನ್ ಕೊಟ್ರೆ ಹೊನಗುಂಟ ಗ್ರಾಮಕ್ಕೆ ನೀರು ಸಿಗ್ತದ. ಯಾಕೆ ಅವ್ರ ಅಧಿಕಾರಿಗಳು ಪ್ಲಾನ್ ಮಾಡಲ್ಲ? CO ಅವರು ಕೂಡ ತಲೆ ಹಾಕ್ಬೇಕು, ಮೊನ್ನೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ತಲೆ ಹಾಕ್ಬೇಕಂತ ನಾನು ಹೇಳ್ತಾ ಇದ್ದೀನಿ. ಹೊನಗುಂಟ ಗ್ರಾಮಕ್ಕೆ ಆ ಎಲ್ಲಾ ಬೇಡಿಕೆಗಳು ಕೂಡಲೇ ಸರ್ಕಾರ ಈಡೇರಿಸಬೇಕು.
ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಗ್ರೇಡ್ 2 ತಹಸೀಲ್ದಾರರಾದ ಗುರುರಾಜ್ ಸಂಗಾವಿರವರು ಮನವಿ ಪತ್ರ ಸ್ವೀಕರಿಸಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮಲ್ಲಿನಾಥ್ ರಾವೂರ್ ಅವರಿಗೆ ಫೋನ್ ಮೂಲಕ ಸಂಪರ್ಕಿಸಿದಾಗ ಮಾತನಾಡಿದ ಮಲ್ಲಿನಾಥ್ ರಾವೂರ್, ಹೊನಗುಂಟ ಗ್ರಾಮಕ್ಕೆ ಬಂದು ಎಲ್ಲ ಸಮಸ್ಯೆಗಳನ್ನು ಕೇಳಿ ಬಗೆಹರಿಸಲು ಪ್ರಯತ್ನ ಮಾಡುವುದಾಗಿ ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಹಿಳಾ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದ ಗುಂಡಮ್ಮ ಮಡಿವಾಳ್, ಕಾರ್ಯದರ್ಶಿಗಳಾದ ರಮೇಶ್ ದೇವ್ಕರ್, ದೇವರಾಜ್ ರಜವಾಳ್ ಮಾತನಾಡಿದರು. ಈ ಹೋರಾಟದಲ್ಲಿ ರಘು ಪವಾರ್, ಸಿದ್ದು ಚೌಧರಿ, ಗ್ರಾಮದ ಶಿವು ಬುರ್ಲಿ, ಚಂದ್ರಂ ಮರ್ಗೋಳ್, ದತ್ತು ಪೂಜಾರಿ, ದೀಪಣ್ಣ, ಅಶ್ವಿನಿ, ಮೌನೇಶ್ ರಾಜವಾಳ್, ಶಂಕರ್ ಭಜಂತ್ರಿ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.